ನಾಪೋಕ್ಲು ಸ್ಥಳೀಯ ಮೇರಿ ಮಾತೆಯ ದೇವಾಲಯದ ಕ್ರೈಸ್ತ ಬಾಂಧವರು ಯೇಸುಕ್ರಿಸ್ತರ ಮರಣ, ಹಿಂಸೆ ಮತ್ತು ಶಿಲುಬೆಗೆ ಏರಿಸುವಿಕೆಯ ನೆನಪಿಗಾಗಿ ಶುಭ ಶುಕ್ರವಾರವಂದ ಪ್ರಾರ್ಥನೆ ಮತ್ತು ಉಪವಾಸದ ಮೂಲಕ ಗುಡ್ ಫ್ರೈಡೆ ಆಚರಣೆ ಮಾಡಲಾಯಿತು.
ವರ್ಷಗಳ ಕಾಲ ಕುಟುಂಬದಲ್ಲಿ ಜೀವಿಸಿ ಕುಟುಂಬ ಜೀವನವನ್ನು ಪಾವನಗೊಳಿಸಿದರು. ಕುಟುಂಬಕ್ಕೆ ಶ್ರೇಷ್ಠ ಸ್ಥಾನವನ್ನಿತ್ತರು. ಅದೇ ಪ್ರಭು ಯೇಸು ನಮ್ಮ ಕುಟುಂಬಗಳನ್ನು ಪರಿಶುದ್ಧತೆಯೆಡೆಗೆ ಕೊಂಡೊಯ್ಯಲೆಂದು ಪ್ರಾರ್ಥಿಸುತ್ತೇವೆ. ಪ್ರಭು ಯೇಸುವೆ, ಈ ಶಿಲುಬೆ ಹಾದಿಯಲ್ಲಿ ನಾವು ನಿಮ್ಮೊಂದಿಗೆ ಸಾಗುವಾಗ ನಮ್ಮ ಇಡೀ ಕುಟುಂಬವೇ ನಿಮ್ಮೊಂದಿಗೆ ಸಾಗಲಿ. ನಮ್ಮ ಕುಟುಂಬದ ಕಷ್ಟದ ಹಾದಿಯಲ್ಲಿ ನಾವು ಸ್ಥೈರ್ಯ ಕಳೆದುಕೊಳ್ಳದೆ ನಡೆಯಲು ನಮ್ಮೆಲ್ಲರಿಗೆ ಸ್ನೇಹ, ಸಹನೆ, ನಂಬಿಕೆ, ಪ್ರೀತಿ, ಕ್ಷಮೆ ಮತ್ತು ಅನುಕಂಪ ನೀಡಿರಿ. ಶಿಲುಬೆ ಹಾದಿಯ ಒಂದೊಂದು ಸ್ಥಳದಲ್ಲಿ ನಿಂತಾಗಲೂ ನಿಮ್ಮ ಕ್ಷಣದ ಸ್ಥಿತಿಯನ್ನು ಧ್ಯಾನಿಸುತ್ತಾ ನಿಮ್ಮ ಕುಟುಂಬದ ಕಷ್ಟಗಳನ್ನು ನೆನೆದು ನಿಮ್ಮಿಂದ ಧೈರ್ಯ, ಶಕ್ತಿ ಮತ್ತು ವಿಶ್ವಾಸವನ್ನು ಪಡೆಯುವಂತೆ ಮಾಡಿರಿ. ನೀವು ಹೊತ್ತ ಶಿಲುಬೆ ಮತ್ತು ಕಷ್ಟಗಳನ್ನು ಹಗುರಾಗಿಸಲು ಹೊಸ ಭರವಸೆಯೊಂದಿಗೆ ಮುನ್ನಡೆಸಲಿ. ಪವಿತ್ರ ಆತ್ಮರೇ, ನಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೆ ಜ್ಞಾನ, ವಿವೇಕ, ಸ್ಥೈರ್ಯ, ಸಹನೆ ತುಂಬಿ ನಿಮ್ಮ ಪವಿತ್ರ ಪ್ರೇರಣೆಯಲ್ಲಿ ನಮ್ಮನ್ನು ಮುನ್ನಡೆಸಿರಿ.
ಆಗಿ ನಿಂತಾಗ, ನೀ ತೀರ್ಪು ಕೊಟ್ಟಾಗ ನಾನೊಂದು ನಿನ ಕೇಳಿದೆ, ನಾಯೇನ ಮಾಡಿದೆ, ನಾಯೇನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ, ಅಯ್ಯ ಈ ಶಿಕ್ಷೆ ನನಗೆ ಕಯ್ಯ.
ಮೊದಲು
ದುಷ್ಟನಾಗಿ ದೂರ ಹೋದ ಮಗನಿಗಾಗಿ ಸದಾ ಕಾಯುವ ತಂದೆಯ ಕತೆ ಹೇಳಿದರು. ವ್ಯಭಿಚಾರದಲ್ಲಿ ಅಪರಾಧಿಯಾಗಿ ಕಲ್ಲೇಟು ತಿನ್ನಲು ನೆಲದ ಮೇಲೆ ನಿಂತಿದ್ದ ಸ್ತ್ರೀಯನ್ನು ಎದ್ದು ಹೋಗು ಮಗಳೇ ಎಂದರು. ಸತ್ತ ಲಾಸರನನ್ನು ಎಬ್ಬಿಸಿದರು. ಯಹೂದ್ಯ ಕರ್ಮಠ ಸಂಪ್ರದಾಯಗಳನ್ನು ಮುರಿದು ಸಬ್ಬತ್ ದಿನದಲ್ಲೂ ಅಂಗವಿಕಲರನ್ನು ಕುರುಡರನ್ನು ಗುಣಪಡಿಸಿದರು. ಆದರೆ ಇದೇ ಜನರಿಗಾಗಿ ಅವರು ಹೊತ್ತ ಶಿಲುಬೆ ಭಾರವಾಗಿ ನೆಲಕ್ಕೆ ಬಿದ್ದಾಗ ಅವರನ್ನು ಎತ್ತುವವರೇ ಇಲ್ಲವಾದರು. ದೇಹಕ್ಕಾಗುತ್ತಿದ್ದ ನೋವಿಗಿಂತ ಮನಸ್ಸಿನ ಮೇಲೆ ಎರಗುತ್ತಿದ್ದ ಕ್ರೌರ್ಯವೇ ಹೆಚ್ಚು ನೋವನ್ನು ನೀಡಿತ್ತು. ಚಿಂತನೆ. ನಮ್ಮ
ಈ ಸಂದರ್ಭ ಧರ್ಮಗುರುಗಳಾದ ಜ್ಞಾನಪ್ರಕಾಶ್ ಅವರು ಮಾತನಾಡಿ, ಈ ಶುಭ ಶುಕ್ರವಾರದಂದು ನಾವು ಪರರನ್ನ ಪ್ರೀತಿಸಿ ಯೇಸು ಕೊಟ್ಟಂತಹ ಆದರ್ಶವನ್ನ ಅನುಸರಿಸಿ ಅವರ ಹಂಗಿನಲ್ಲಿ ಬದುಕಬೇಕು. ಕತ್ತಲೆಯಿಂದ ಬೆಳಕಿನೆಡೆಗೆ ನಡೆಯುವಂತಹ ಈ ಒಂದು ಕಾರ್ಯಕ್ಕೆ ನಾಂದಿಯಾಗಬೇಕೆಂದು ಹೇಳಿದರು. ಈ ಸಂದರ್ಭ ಪಾಲನಾ ಸಮಿತಿಯ ಸದಸ್ಯರು, ಯುವಕ ಸಂಘದ ಸದಸ್ಯರು, ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೈಸ್ತ ಬಾಂಧವರು ಪಾಲ್ಗೊಂಡಿದ್ದರು.
ಬಟ್ಟೆ ಕಳಚಿ ನಗ್ನರಾಗಿಸುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ರಕ್ಷಿಸಿರಿ.
ಯಹೂದ್ಯ ನಾಯಕರು ಮತ್ತು ಸೈನಿಕರು ಎಲ್ಲ ಮಾನವತೆಯನ್ನು ಮೀರಿ ದೌರ್ಜನ್ಯಕ್ಕೆ ಇಳಿಯುತ್ತಿದ್ದಾರೆ. ಒಬ್ಬ ವ್ಯಕ್ತಿ ಅಪರಾಧಿಯಾದರೆ ಆತನಿಗೆ ಶಿಕ್ಷೆ ನೀಡಬಹುದು, ಆದರೆ ಆ ಶಿಕ್ಷೆ ಗೌರವಾನ್ವಿತವಾಗಿರಬೇಕು. ವೈಯಕ್ತಿಕ ಮಾನಹಾನಿಯಾಗಬಾರದು. ಪ್ರಭುವಿನ ದೇಹವನ್ನು ದಂಡಿಸಿದರು, ಚಾಟಿಯಿಂದ ಹೊಡೆದರು, ಮುಳ್ಳಿನ ಕಿರೀಟವನ್ನು ತಲೆಗೆ ಅದುಮಿದರು. ಇಷ್ಟಕ್ಕೂ ಅವರು ತೃಪ್ತಿಯಾದಂತೆ ಕಾಣಿಸಲಿಲ್ಲ. ಮಾನಸಿಕ ಚಿತ್ರಹಿಂಸೆ ನೀಡಿ ಕೊನೆಗೆ ಮಾನಹಾನಿ ಮಾಡುತ್ತಾರೆ. ಪ್ರಭುವಿನಂತಹ ಸಾರ್ವಜನಿಕ ನಾಯಕರಿಗೆ ಹೀಗಾದರೆ.
ಆಮೆನ್.
ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಆಮೀನ್. ಮೊಳೆಗಳ ಕಡಿದಾಗ, ರಕ್ತವು ಹರಿದಾಗ ನಾನೊಂದು ನಿನ ಕೇಳಿದೆ, ನಾಯೇನ ಮಾಡಿದೆ, ನಾಯೇನ ನೀಡಿದೆ, ಏಕಿಂತು ಈ ತೀರ್ಪಯ್ಯ, ಅಯ್ಯ ಈ ಶಿಕ್ಷೆ ನನಗೆ ಅಯ್ಯ.
ಹೃದಯ, ಆ ತರದ ಮನಸ್ಸು ಕ್ರೈಸ್ತರಾದ ನಮಗೆ ಬರದೇ ಇದ್ರೆ ನಿಜವಾಗಿಯೂ ಈ ಕ್ರೈಸ್ತಿಯ ಜೀವನ ಒಂದು ಡಂಬಾಚಾರದ ಬದುಕಾಗ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ಇದನ್ನೇ ಪ್ರಭು ಯೇಸು ನಮ್ಮಿಂದ ಆಶಿಸೋದು. ಯೇಸು ಸ್ವಾಮಿ ಇವತ್ತು ದಾಹ ಆಗಿದೆ ಅಂತ ಪ್ರತಿಯೊಬ್ಬರನ್ನ ಕೈ ನೀಡಿ ಕೇಳ್ಕೊಳ್ತಾ ಇದ್ದಾರೆ. ಆ ದಾಹ ಕ್ಷಮೆಯ ದಾಹ. ಆ ದಾಹ, ಆ ಒಂದು ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಪರರನ್ನ ಪ್ರೀತಿಸಿ ಯೇಸು ಕೊಟ್ಟಂತಹ ಆದರ್ಶವನ್ನು ನಾವು ಸಹ ಅನುಸರಿಸಿ ಅವರ ಹಂಗಿನಲ್ಲಿ ಬದುಕಬೇಕಾಗಿರುವಂತಹ ದಾಹವಾಗಿದೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ಶುಭ ಶುಕ್ರವಾರ ನಮ್ಮ ಅಂತರಂಗವನ್ನ ಇನ್ನೂ ಒಂದಷ್ಟು ತಟ್ಟಿ ಎಬ್ಬಿಸಿ ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಯುವಂತಹ ಆ ಒಂದು ಕಾರ್ಯಕ್ಕೆ ನಾಂದಿಯಾಗಲಿ ಎಂದು ಈ ದಿವ್ಯ ಬಲಿಪೂಜೆಯಲ್ಲಿ ಪ್ರಾರ್ಥಿಸೋಣ. ಶಿಲುಬೆ ಮರ ಲೋಕರಕ್ಷಕರು ತೂಗಾಡಿದ್ದು ಇದರ ಮೇಲೆ.